ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ಬ್ಯಾಸ್ಗೆಲ್ ಬಿದ್ದ ಕಳ್ಳ ಮಳೆಗೆ ಚೀಲದೊಳಗೆ ಮಿಳಕತ್ತಿತ್ತ. ಹಿಳ್ಳು ಒಡೆದು ಬಳ್ಳಿ ಹಂಗೆ ಅತ್ಲಾಗಿತ್ಲಾಗ್ ಬಳಕುತ್ತಿತ್ತ. ಕಿಲ್ಲ ತೆಗೆದು ಕುಲ್ಲ ನೆಟ್ಟು ಸೊಲ್ಲು ಸೊಲ್ಲಿಗೂ ಗೊಬ್ಬರ ಕೊಟ್ರು ಮಳ್ಳು ಹಿಡಿದು ಕುಣಿದೇ ಕುಣಿತಿತ್ತ. ಆ ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ಗಿಡ್ಡ ಕಮಲಿ ದೊಡ್ಡ ಹಳದಿ ಗಡ್ಡೆ ಕೊಳೆತು ನಾರುತ್ತಿತ್ತ. ಲಿಲ್ಲಿ ಪುಟ್ಟಿ ಡಿಲ್ಲಿ ಡೇರೆ ಕಲ್ಲ ರಾಶಿಲ್ಲುಳ್ಳಾಡ್ತಿತ್ತ. ಸಂಡ್ಗೆ ಕಡ್ಡಿ ಗೆಂಟ್ಗೆ ಕಡ್ಡಿ ಸಂಪ್ಗೆ ಕಡ್ಡಿ ಹಾಲ್ಬಳೆ ಕಡ್ಡಿ ಗುರ್ತೆ ಸಿಗದೆ ಬದ್ಲಾಗ್ ಹೋಗಿತ್ತ. ಆ ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ಗಂಧದ ಕಡ್ಡಿ ಚಂದ ಹೇಳಿ ಸುಂದ್ರಿ ಹತ್ರ ತನ್ನೆಟ್ಟಿದ್ದಿ. ಕಿರಣ ಕಡ್ಡಿ ಬೇಕು ಹೇಳಿ ಕಾಳಿ ಹತ್ರ ತನ್ನೆಟ್ಟಿದ್ದಿ. ರಾತ್ರಿಲಿ ಬಂದ ಹೆಗ್ಣದ ದಂಡು ಡೇರೆಯ ಚೀಲವ ಹೆರಗಳ ಕಂಡು ಗಡ್ಡೆಯನ್ನೆಲ್ಲ ಕೆರದೆ ಕೆರದಿತ್ತ. ಆ ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ಚೀಲದಲ್ಲಿದ್ರೆ ಹೆಗ್ಣದ ಕಾಟ, ನೆಲಕ್ಕೆ ನೆಡಲೆ ಎದುರಿಗೆ ತ್ವಾಟ. ಅತ್ಲಾಗಿತ್ಲಾಗ್ ಹೊತ್ಕಂಡ್ ಹೋಪ್ಲೆ ಸಾಕಾಗ್ತಿಲ್ಲೆ ಎನ್ ಅಟಾಪ. ಹಿತ್ಲ ಕಡದ ಅಂಗಳದಲ್ಲಿ ಅಟ್ಲ ಹಾಕಿ ಎತ್ತರಕ್ಕಿಟ್ರೆ ಧರೆಯೇ ಬಿದ್ದು ಮಣ್ಮುಚ್ಚೋಗಿತ್ತ. ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ಗುಡ್ಡದ ಮಣ್ಣ ಗುದ್ಲಿಲೆಳೆದು ಗಿಡ್ಡ ಗಿಡ್ಡ ಓಳಿ ಮಾಡಿ, ಗಡ್ಡೆ ಇಟ್ಟು ಗೊಬ್ಬರ ಹಾಕಿ ಅಡಕೆ ಸಿಪ್ಪೆ ಮುಚ್ಚಿಗೆ ಮಾಡಿ, ಅಲ್ಲಾಡ್ದಂಗೆ ಗುಟ್ಟ ಕೊಟ್ಟು ಗೊತ್ತದ ನೀರ ಹೊಯ್ತಾ ಬಂದ್ರೆ ಗೊಟ್ಟಕ್ಕಿಂತ ಎತ್ತರ ಬೆಳೆದಿತ್ತ. ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ. ವರಮಹಾಲಕ್ಷ್ಮಿಗೆ ಚಂದ್ರಬಾಗಿ, ಮಂಗಳ ಗೌರಿಗೆ ಬಂಗಾರ ಕೊಚ್ಚು, ಸೋಮೇಶ್ವರನಿಗೆ ಯಜ್ಞಕುಂಡ, ವಿಘ್ನೇಶ್ವರನಿಗೆ ಕೆಮ್ಮಣ್ಣುಂಡೆ, ಶ್ರಾವಣದಿಂದ ಕಾರ್ತೀಕದವರೆಗೂ ಸಾಲಾಗ್ ಬರುವ ಹಬ್ಬಕ್ಕೆಲ್ಲ ಡೇರೆ ಹೂವಿನ ಅಬ್ಬರ ಮೆರೆದಿತ್ತ. ಆ ಡೇರೆ ಗಡ್ಡೆ ಅಂಗಳಕ್ಕೆ ಬಂದಿತ್ತ.